ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ಅಮ್ಮು ಕ್ರಿಯೇಷನ್ಸ್ ಸಿಂಪಲ್ ರೆಸಿಪಿ ಫ್ರೆಂಡ್ಸ್ ಇದು ಸಿಂಪಲಾಗಿ ಮಾಡ್ಬೋದು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಬೇಡ ಕ್ಯಾಪ್ಸಿಕಂ ಪಲ್ಯ ಹೋಗ ಏನೇನು ಬೇಕು ಅಂತ ನೋಡೋಣ ಸಾಸಿವೆ ಜೀರಿಗೆ ಕಡಲೆಬೇಳೆ ಉದ್ದಿನಬೇಳೆ ಇದು ಮನೇಲೇ ಮಾಡಿರೋ ವಾಂಗಿಬಾತ್ ಪೌಡರ್ ಇದು ಆಮೇಲೆ ತುರಿದಿರೋ ಹಸಿ ಮೆಣ್ಸಿನ್ಕಾಯಿ ಕೊತ್ತಂಬರಿ ಸೊಪ್ಪು ಕೊನೆಗೆ ತುರಿದಿರೋದು ಕೊಬ್ಬರಿ ಇಷ್ಟು ತೊಗೊಂಡಿದ್ದೀನಿ ಈಗ ಸಣ್ಣಗೆ ಹಚ್ಕೊಂಡಿರೋ ಕ್ಯಾಪ್ಸಿಕಮ್ಮು ನೀವು ಯಾವತ್ತು ಸೈಜ್ ಬೇಕಾದ್ರು ಹಚ್ಕೊಬೋದು ಸಣ್ಣಗೆ ಹಚ್ಚಿರೋ ಈರುಳ್ಳಿ ಈಗ ಒಂದು ಬಾಂಡಿ ಇಟ್ಟು ಅದು ಬಿಸಿ ಆದಮೇಲೆ ಎಣ್ಣೆ ಹಾಕ್ಕೊಳ್ಳೋಣ ಸ್ವಲ್ಪ ಒಂದು ನಾಲ್ಕು ಸ್ಪೂನ್ ಹಾಕೊಳ್ಳೋಣ ಹಾಕೊಂಡ್ಮೇಲೆ ಕಾದ್ಮೇಲೆ ಸಾಸಿವೆ ಸಾಸಿವೆ ಚೆನ್ನಾಗಿ ಸಿಡಿಬೇಕು ಆಮೇಲೆ ಚೆನ್ನಾಗಿ ಸಿಡಿಯಕ್ಕೆ ಬಿಡೋಣ ನೋಡಿ ಚಟಪಟ ಚಟಪಟ ಅಂತಿದೆ ಅದು ಈಗ ಜೀರಿಗೆ ಹಾಕೊಳ್ತಾ ಇದ್ದೀನಿ ಜೀರಿಗೆ ಚೆನ್ನಾಗಿದಾದ್ಮೇಲೆ ಕಡಲೆಬೇಳೆ ಹಾಕೊಳ್ತಾ ಇದ್ದೀನಿ ಕಡಲೆಬೇಳೆ ಒಂದು ಸ್ಪೂನ್ ಅಷ್ಟು ತಗೊಂಡಿದ್ದೀನಿ ಈಗ ಉದ್ದಿನಬೇಳೆನೂ ಹಾಕೊಳ್ತಾ ಇದ್ದೀನಿ ಕಡಲೆಬೇಳೆ ಉದ್ದಿನಬೇಳೆ ಎರಡು ಹಾಕ್ಕೊಂಡು ಇವಾಗ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಅದು ಇದು ಚೆನ್ನಾಗಿ ಫ್ರೈ ಆದಮೇಲೆ ಈಗ ಹಸಿ ಮೆಣ್ಸಿನ್ಕಾಯಿ ತುರಿದಿಕ್ಕೊಂಡಿದ್ವಲ್ಲ ನೀವು ಬೇಕಾದರೆ ಒಣಗಿದ ಮೆಣ್ಸಿನ್ಕಾಯಿ ಮುರಿದು ಹಾಕ್ಕೊಬೋದು ನಾನು ಹಸಿ ಮೆಣಸಿನ್ಕಾಯಿ ಹಾಕೊತಾ ಇದ್ದೀನಿ ಅದನ್ನು ಫ್ರೈ ಮಾಡ್ಕೊಳ್ಳೋಣ ಚೆನ್ನಾಗಿ ಫ್ರೈ ಆಗಬೇಕು ನೀವು ಬೇಕಾದರೆ ಶುಂಠಿ ಬೆಳ್ಳುಳ್ಳಿ ಜಜ್ಬಿಟ್ಟು ಬೆಳ್ಳುಳ್ಳಿ ಬೇಕಾದ್ರೆ ಜಜ್ಬಿಟ್ಟು ಹಾಕೊಬೋದು ಇಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಬೋದು ನಾನು ಸಿಂಪಲಾಗಿ ಮಾಡ್ತಾಯಿದ್ದೀನಿ ಅದಕ್ಕೆ ಏನೂ ಹಾಕಿಲ್ಲ ಈಗ ಈರುಳ್ಳಿ ಸಣ್ಣಗೆ ಹಚ್ಕೊಂಡಿರೋದು ಹಾಕೊಂಡಿದ್ದೀನಿ ಚೆನ್ನಾಗೆ ಫ್ರೈ ಮಾಡ್ಕೊಳ್ಳೋಣ ಇದು ಮೀಡಿಯಮ್ ಫ್ಲೇಮಲ್ಲೇ ಮಾಡ್ಕೊಳ್ಳಿ ಜಾಸ್ತಿ ಹೈ ಇಕ್ಬಿಟ್ರೆ ಸೀದೋದಂಗಾಗ್ಬಿಡುತ್ತೆ ಮೀಡಿಯಮ್ ಫ್ಲೇಮಲ್ಲೇ ಏನೇ ಅಡುಗೆ ಮಾಡಿದ್ರೂ ರುಚಿಯಾಗುತ್ತೆ ಫ್ರೆಂಡ್ಸ್ ಇದು ಚೆನ್ನಾಗೆ ಫ್ರೈ ಮಾಡ್ಕೊಳ್ಳೋಣ ಈಗ ಈರುಳ್ಳಿ ಬೇಗ ಬಣ್ಣ ಬಿಡೋಕ್ಕೋಸ್ಕರ ನಾನು ಸ್ವಲ್ಪ ಉಪ್ಪು ಇದ್ದೀನಿ ಪುಡಿ ಉಪ್ಪು ಕಲ್ಲುಪ್ಪು ಹಾಕ್ಕೊಬೇಡಿ ಕರಗಲ್ಲ ನೀರು ಯೂಸ್ ಮಾಡ್ತಾ ಇಲ್ವಲ್ಲ ಅದಕ್ಕೋಸ್ಕರ ಹಾಕ್ಕೊಂಡು ಈರುಳ್ಳಿ ಬಣ್ಣ ಬಿಡೋವರೆಗೂ ಫ್ರೈ ಮಾಡ್ಕೊಳ್ಳೋಣ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಉಪ್ಪು ಹಾಕೊಂಡಿದ್ದೀನಿ ಜಾಸ್ತಿ ಹಾಕೊಂಡಿಲ್ಲ ಆಮೇಲೂ ಸ್ವಲ್ಪ ಕ್ಯಾಪ್ಸಿಕಮ್ ಹಾಕ್ಕೊಂಡಾಗ ಹಾಕ್ಕೊತೀನಿ ಸ್ವಲ್ಪ ಹಾಕ್ಕೊಳ್ಳಿ ಈಗ ಇದು ಚೆನ್ನಾಗೆ ಫ್ರೈ ಆಗಬೇಕು ನೋಡಿ ಈರುಳ್ಳಿ ಚೆನ್ನಾಗಿ ಬಣ್ಣ ಬಿಟ್ಟಿದೆ ಈಗ ಸಣ್ಣಗೆ ಹಚ್ಕೊಂಡಿರೋ ಕ್ಯಾಪ್ಸಿಕ ಇದ್ದೀನಿ ನೀವು ಬೇಕಾದ್ರೆ ಸ್ವಲ್ಪ ದಪ್ಪ ಹಚ್ಕೊಬೋದು ನಾನು ಸ್ವಲ್ಪ ಸಣ್ಣ ಹಚ್ಕೊಂಡಿದ್ದೀನಿ ಇಲ್ಲಿ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಕ್ಯಾಪ್ಸಿಕಮ್ಮು ಬೇಗ ಬೇಯೋಕೆ ಬೇಯ ಬೇಗ ಬೇಯಬೇಕು ಅಂದರೆ ಸ್ವಲ್ಪ ಉಪ್ಪು ಹಾಕೊಬೋದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಆಮೇಲೆ ಉಪ್ಪು ಹಾಕೊಳ್ತಾ ಇದ್ದೀನಿ ನಾನು ನೋಡಿ ಇವಾಗ ಹಾಕೊಳ್ತಾ ಇದ್ದೀನಿ ಸ್ವಲ್ಪ ನಾನು ಆವಾಗೇನು ಸ್ವಲ್ಪ ಹಾಕ್ಕೊಂಡೆ ನೋಡ್ಕೊಂಡು ಹಾಕ್ಕೊಳ್ಳಿ ಫ್ರೆಂಡ್ಸ್ ಜಾಸ್ತಿ ಆಗೋದ್ರೆ ತಿನ್ನಕ್ಕಾಗಲ್ಲ ಇದಕ್ಕೆ ಜಾಸ್ತಿ ಉಪ್ಪು ಹಿಡಿಯಲ್ಲ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಇದ್ದೀನಿ ಅದಕ್ಕೂ ಹಾಕೊಂಡಿದೆ ಇದಕ್ಕೂ ಸ್ವಲ್ಪ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಈಗ ಕ್ಯಾಪ್ಸಿಕಮ್ಮೆ ನೀರು ಬಿಟ್ಕೊಳ್ಳುತ್ತೆ ನೀರು ಒಂಚೂರು ಉಪಯೋಗಿಸ್ಬೇಡಿ ಅದೇ ನೀರು ಬಿಟ್ಕೊಂಡಿದೆ ನೋಡಿ ಇದನ್ನು ಚೆನ್ನಾಗೇ ಫ್ರೈ ಮಾಡಿಕೊಂಡು ಮುಚ್ಚಳ ಮುಚ್ಚಿ ಬೇಕಾದರೆ ಫ್ರೈ ಮಾಡ್ಕೊಳ್ಳಿ ನೀವು ನೀರು ಒಂಚೂರು ಬಳಸಬಾರ್ದು ಚೆನ್ನಾಗಿರಲ್ಲ ನೋಡಿ ಈಗ ಆಗಿದೆ ಇದು ಸ್ವಲ್ಪ ಮುಕ್ಕಾಲು ಬೆಂದಿದೆ ನೋಡಿ ಮುಕ್ ಮುಕ್ಕಾಲು ಬೆಂದಿರೋದು ತೋರಿಸ್ತಾ ಇದ್ದೀನಿ ಹಿಂಗಂದರೆ ಕಟ್ ಆಗುತ್ತೆ ಸ್ವಲ್ಪ ಟೈಟಾಗೆ ನೋಡಿ ಈಗ ಕಟ್ ಇದೆ ಅದು ಈ ಅದ ಬಂದ ಮೇಲೆ ನಾನು ವಾಂಗಿಬಾತ್ ಪೌಡ್ರ್ ತೊಗೊಂಡಿದ್ನಲ್ಲ ಮನೆಯಲ್ಲೇ ಮಾಡಿರೋದಿದು ನೀವು ಆಚೆಯಿಂದ ತಂದು ಬೇಕಾದ್ರೆ ಹಾಕೊಬೋದು ಈಗ ಅದೊಂದು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ ಗರಂ ಮಸಾಲ ಇದು ಬೇಕಾದ್ರೆ ನೀವು ಸ್ಕಿಪ್ ಮಾಡ್ಕೊಬೋದು ನಾನೇನು ತೋರಿಸಿಲ್ಲ ಸುಮ್ಮನೆ ನಾನು ಈಗ ಹಾಕಿ ತೋರಿಸ್ತಾ ಇದ್ದೀನಿ ಅಷ್ಟೇ ಒಗ್ಗರಣೆಗೆ ಏನೇನು ಬೇಕು ಅಂತ ತೋರಿಸ್ದಾಗ ತೋರಿಸಿಲ್ಲ ಹಾಕೊಂಡರೆ ಹಾಕೊಬೋದು ಬಿಟ್ಟರೆ ಬಿಡ್ಬೋದು ಈಗ ಅದನ್ನು ಸ್ವಲ್ಪ ಚೆನ್ನಾಗೆ ಫ್ರೈ ಮಾಡ್ಕೊಳ್ಳೋಣ ಆ ಮಸಾಲೆಯೂ ಹಿಡಿಬೇಕು ಪಲ್ಯಕ್ಕೆ ಈಗ ಕೊಬ್ಬರಿ ತುರಿ ಇದ್ದೀನಿ ಕೊತ್ಮಿರಿ ಸೊಪ್ಪು ಸಣ್ಣದಾಗ ಹಚ್ಕೊಂಡಿರೋದು ಹಾಕೊಳ್ತಾ ಇದ್ದೀನಿ ಆಗಿದೆ ಇದು ಸ್ವಲ್ಪ ಈಗ ಒಂದು ಮಿಕ್ಸ್ ಮಾಡಿಕೊಂಡು ಇದು ಚೆನ್ನಾಗೆ ಒಂದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಮೇಲೆ ಫ್ಲೇಮ್ನ ಆಫ್ ಮಾಡ್ಕೊಳೋದು ಫ್ರೆಂಡ್ಸ್ ನೀರಿನ ಅಂಶ ಎಲ್ಲ ಹೋಗಿದೆ ಒಂಚೂರು ನೀರು ಬಳಸಿಲ್ಲ ನಾವು ಹೋದ್ಮೇಲೆ ಹಿಂಗೆ ಮುಚ್ಚಿ ಮುಚ್ಚಳ ಮುಚ್ಚಿ ಹಾಕೊಂಬು ಚಪಾತಿ ತುಂಬಾ ಚೆನ್ನಾಗಿರುತ್ತೆ ಟ್ರೈ ಮಾಡಿ ನನ್ನ ಚಾನಲ್ಗಿನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಅಲ್ಲಿವರೆಗೂ ಟೇಕ್ ಕೇರ್ ಬ ಬಾಯ್